ಫೈನಲಿ ಸೆಕೆಂಡ್ ಸೀರೀಸ್ ಇವತ್ತು ಹಾಕ್ತಿದ್ದೀನಿ.
ಜಸ್ಟ್ ಸಪೋರ್ಟ್ ಮಾಡಿ ಅಷ್ಟೇ. Thank you.
Morning ಚಾಯ್ ಆದಮೇಲೆ ಸೊ ನಾಷ್ಟ ಮಾಡಬೇಕಲ್ವ, ಸೊ ನಾಷ್ಟ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ಮ್ಯಾಗಿ ಮಾಡಿದೆ. ಮ್ಯಾಗಿ ಮಾಡಿದಾದಮೇಲೆ ಇದು ಆ್ಯಕ್ಚುಲಿ ನಿನ್ನೆ ರಾತ್ರಿ ಇದನ್ನು ನೆನೆ ಇಟ್ಟಿದ್ದೆ. ಇದನ್ನು ಮಾರ್ನಿಂಗ್ ಎದ್ದು ಪಲ್ಯ ಮಾಡಿದ್ರಾಯಿತು ಅಂತ, ಬಟ್ ಮರೆತುಬಿಟ್ಟಿನಿ ನಾನು ನಿನ್ನೆ. ಅದನ್ನು ಆಫೀಸದು ಒಂದು ಬಟ್ಟೆ ತೊಗೊಂಡು ಆ ಬಟ್ಟೆಯಲ್ಲಿ ಸುತ್ತಿಡಬೇಕಂದ್ರೆ ಅದು ಮೊಳಕೆ ಹೊಡೆಯುತ್ತಂತೆ. ಅದು ಮೊಳಕೆ ಹೊಡೆದ್ರೆ ಪಲ್ಯ ರುಚಿ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಮಾಡೋಕ್ಕೆ ನೆನಪೇ ಆಗಲಿಲ್ಲ ನನಗೆ. ಆಮೇಲೆ ನೋಡಿದ್ದೀನಿ ಮ್ಯಾಗಿ ತಿಂದಾದಮೇಲೆ. ಸೊ ವಾಪಸ್ ಮತ್ತೆ ಅದನ್ನು ಸ್ವಲ್ಪ ಸೋಸಿ ನೆಕ್ಸ್ಟ್ ಅದನ್ನು ಒಂದು ಅರ್ಬಿಲಿ ಚೆನ್ನಾಗಿ ಕವರ್ ಮಾಡಿ ಇಟ್ಟೆ. ಅದಾದಮೇಲೆ ಬಾಂಡೆ, ಇದಂತೂ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಮನೇಲಿ ಏನೂ ಇಲ್ಲ ಕೆಲಸ ಮಾಡೋಕ್ಕೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಇದ್ರೂ ನಾ ಬಾಂಡೆ ಒಂದೇ ತಿಕ್ಕೋದು. ಬಾಂಡೆ ಅಂದರೆ ಪಾತ್ರೆ ತೊಳೆಯೋದು. ಸೊ ಈ ಪಾತ್ರೆ ತೊಳೆದು ಅದು ಇನ್ನೇನು ಸ್ವಲ್ಪ ಸ್ವಲ್ಪ ಅದಾವೆ ಸ್ವಲ್ಪ ಅದಾವೆ ಅಂದ್ಕೊಂಡೆ, ಬಟ್ ರಾಶಿಗಟ್ಟಲೆ ಪಾತ್ರೆ ಇತ್ತು. ಏನೂ ಮಾಡೋಕ್ಕಾಗಲ್ಲ, ತೊಳಿಬೇಕಲ್ವ, ತೊಳೆದೆ. Because ಯಾರೂ ಮಾಡಲ್ಲ, ನಮ್ಮ ಮಮ್ಮಿ ಇಲ್ಲ ನಾನು ಇಬ್ಬರೇ ಪಾತ್ರೆ ತೊಳಿಬೇಕು. ಹೌದು, ನನಗೊಂದು ಕ್ವಶನ್, ಬಾಯ್ಸ್ ಯಾಕೆ ಪಾತ್ರೆ ತೊಳೆಯಲ್ಲ? ಹಾಂ, ಗರ್ಲ್ಸ್ ಸಿಸ್ಟರ್ಸ್ ಇದ್ದರೆ ಅವರೇ ತೊಳಿಬೇಕಂತಾರೆ. ಹಂಗಿರಬಾರ್ದಪ್ಪ, ಕಾಲ ಚೇಂಜ್ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಊಟ, ನಾಷ್ಟ ಆಯಿತು. ನೆಕ್ಸ್ಟ್ ಊಟದ ಟೈಮ್ ಆಯಿತು. ಸೊ ಊಟಕ್ಕೇನು ಮಾಡಿದ್ದಿಲ್ಲ. ನಮ್ಮ ತಮ್ಮ ಹೊರಗಿನಿಂದ ಎಗ್ ರೈಸ್ ತಂದಿದ್ದ. ಸೊ ಅದು ಎಗ್ ರೈಸಿಗೆ ಸ್ವಲ್ಪ ಕಟ್ ಮಾಡಿ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಹಾಕಿ ತಿಂತಿದ್ದೆ. ಏನು ಸ್ವಲ್ಪ ತಿನ್ನಬೇಕು ಅನ್ನೋಷ್ಟರಲ್ಲಿ ಒಂದು ಕಾಲ್ ಬಂತು. ಆ್ಯಕ್ಚುಲಿ ನನಗೆ ಹೊರಗಡೆ ಹೋಗ್ಬೇಕಾಯ್ತು. ಸೊ ತಿನ್ನೋದೆಲ್ಲ ಹಾಗೆ ಬಿಟ್ಟು ಫಾಸ್ಟಾಗಿ ಇದೆಲ್ಲ ಪಿಕ್ಚರ್ ನೋಡಿ ಆರಾಮಾಗಿ ತಿನ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಹೊರಗಡೆ ಹೋಗ್ಬೇಕಾಯ್ತು. ಸೊ ಹೊರಗಡೆ ಹೋದ್ವಿ. ಫಾಸ್ಟಾಗಿ ಒಂದು ಮೀಟಿಂಗ್ ಇತ್ತು. ಸೊ ಅದು ಮೀಟಿಂಗ್ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬರಬೇಕು. ಸೊ ಇನ್ನು ಇವಾಗ ಹೋಗ್ತಿದ್ದೀವಿ ನಾನು ನಮ್ಮ ತಮ್ಮ. ರಿಟರ್ನ್ ಮುಗೀತು. ಸೊ ನೆಕ್ಸ್ಟ್ ಮನೆಗೆ ಬಂದೆ ಇವಾಗ.
ಅದು ಏನು ಮೀಟಿಂಗ್ ಅಂತ ಕೇಳಬೇಡಿ, ಜಸ್ಟ್ ಮೀಟಿಂಗ್ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಈಗ ಅದು ಆಲ್ರೆಡಿ ಎಗ್ ರೈಸ್ ಆರೋಗಿತ್ತಲ್ಲ, ಸೊ ಏನಾದರೂ ಮಾಡ್ಬೇಕು ಅಂದ್ಕೊಂಡು ನೆಕ್ಸ್ಟ್ ಬ್ರೆಡ್ ಇತ್ತು. ಸೊ ಬ್ರೆಡ್ ಆಮ್ಲೆಟ್ ಮಾಡಿದೆ. Bread omelette it's my favourite. ನೀವು ಒಂದ್ಸಲ ಟ್ರೈ ಮಾಡಿ. ಏನಿಲ್ಲ, ಅದು ಜಸ್ಟ್ ಒಂದು ಆಮ್ಲೆಟ್ ಇರುತ್ತಲ್ಲ, ಆಮ್ಲೆಟ್ ಹಾಕೋಕೆ ಏನೇನು ಪ್ರಿಪೇರ್ ಮಾಡ್ತಿರ್ತೀರಲ್ಲ, ಅದರೊಳಗೆ ಒಂದು ಬ್ರೆಡ್ ತೊಗೊಂಡು, ಕಟ್ ಬ್ರೆಡ್ ಇರ್ತಾವಲ್ಲ, ಅದನ್ನು ಹಿಂಗೆ ಎದ್ಬಿಟ್ಟು ಹಾಕಬೇಕು ಹಂಚಿನ ಮೇಲೆ. ಎಣ್ಣೆಯಲ್ಲೇನು ಫ್ರೈ ಮಾಡೋದಿರಲ್ಲ, ಜಸ್ಟ್ ಎಣ್ಣೆ ಸ್ವಲ್ಪ ಹಚ್ಚಿ ಅದನ್ನು ಹಿಂಗೆ ಹಾಕಿ ಸೀದಾ ಉಲ್ಟಾ ಮಾಡಿದರೆ ಮುಗೀತು, ಬ್ರೆಡ್ ಆಮ್ಲೆಟ್ ರೆಡಿ. ಸಖತ್ತಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ ಕೇಸ್ ನಿಮ್ಗೆ ರೆಸಿಪಿ ಬೇಕಿದ್ದರೆ ನಾನು ಕಾಮೆಂಟ್ ಮಾಡಿ, ನಾನು ರೆಸಿಪಿ ಒಂದು ಸಲ ಟ್ರೈ ಮಾಡಿ ನಿಮಗೆಲ್ಲ ಹಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಬೆಕ್ಕಣ್ಣ ಇತ್ತು. ಸೊ ನಮ್ಮ ಬೆಕ್ಕು ಇದು, ಅದಕ್ಕೆ ಹಾಲು ಹಾಕಿದೆ ಸ್ವಲ್ಪ. ಅದಾದಮೇಲೆ ಫ್ರೆಶಪ್ ಆಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದೆ ಎಲ್ಲ. ಅದಾದಮೇಲೆ ನೆಕ್ಸ್ಟ್ ನೀರು ಖಾಲಿಯಾಗಿತ್ತು. ಸೊ ಮೋಟ್ರ್ ಆನ್ ಮಾಡಿ ನೀರು ಫಿಲ್ ಮಾಡಬೇಕಿತ್ತು. ಸೊ ನೀರು ಫಿಲ್ ಮಾಡಿದೆ. ನೀರು ಫಿಲ್ ಮಾಡಬೇಕಾದ ಟೈಮಲ್ಲಿ ಒಂದು ಸ್ವಲ್ಪ ಸಾಂಗು, ಫನ್ನು ಎಲ್ಲ ಮಾಡ್ತಾ ಮಾಡ್ತಾ ನಾನು ಕೆಲಸ ಮುಗಿಸ್ಕೊಂಡೆ. ಮುಗಿಸಾದ್ಮೇಲೆ ಸಂಜೆ ಆಯಿತು. ಸೊ ಸಂಜೆಗೆ ನಮಗೆ ಬೇಕಲ್ಲ chai and something snacks. So snacks ಅಂತೂ ನಮ್ಮ ಮನೇಲಿ ಮಮ್ಮ ಇದ್ದಿದ್ದಿಲ್ಲ, ಅಮ್ಮ ಇದ್ದರೆ ಏನಾದರೂ ಮಾಡೋರು. ಸೊ ಅದಕ್ಕೆ ನಾನೇ ಮಾಡಿದೆ. ಏನು ಮಾಡಿದೆ ಅನ್ನೋಕ್ಕಾಗಲ್ಲ, ಅಂಗಡಿಯಲ್ಲೇ ಇದ್ದಿದ್ದು ಒಂದು ಸ್ನ್ಯಾಕ್ಸ್ ತೊಗೊಂಡು ಕೂತ್ಕೊಂಡು ತಿನ್ನಕ್ಕೆ ಕೂತೆ. ತಿಂತಾ ಚಾಯ್ ಕುಡೀತಾ ಕೂತೆ. ಅದಾದಮೇಲೆ ಸ್ವಲ್ಪ ಬಜ್ಜಿ ತಂದು ಕೊಟ್ಟಿದ್ರು ಪಪ್ಪ. ಸೊ ಅದನ್ನು ತಿಂತಾ ಸ್ವಲ್ಪ ಎಂಜಾಯ್ ಮಾಡಿದೆ. ಅದಾದಮೇಲೆ ನೈಟೇ ಆಗೋಯ್ತು. ನೈಟ್ ಆದಮೇಲೆ ಊಟ. ಸಂಜೆ ಟೈಮ್ ಆಯಿತು, ಕತ್ಲನೇ ಆಗೋಯ್ತು. ಸಂಜೆ ಆಲ್ಮೋಸ್ಟ್ ಕತ್ಲಾಗಿತ್ತು. ಸೊ ನನಗೆ ಇನ್ನೊಂದು ಮರ್ತಿದ್ದೆ, ಬಟ್ಟೆ ಹಾಕಿದ್ದೆ ವಾಷಿಂಗ್ ಮಿಷಿನ್ನಲ್ಲಿ, ಅದು ನೆನಪೇ ಇದ್ದಿದ್ದಿಲ್ಲ. ನೆಕ್ಸ್ಟ್ ಅದನ್ನು ತೊಗೊಂಡು ಮತ್ತೆ ಬಟ್ಟೆ ಆಲ್ರೆಡಿ ವಾಶ್ ಆಗಿತ್ತು. ನೆಕ್ಸ್ಟ್ ಅದನ್ನೇ ಸ್ವಲ್ಪ ಅಲ್ಲೇ ಹಾಕಿದೆ. ಅದು ಹಾಕಿದ ಮೇಲೆ ಇನ್ನೂ ಕೆಲಸ ಇತ್ತು, ಅಡುಗೆ ಏನು ಮಾಡಲಿ ಅದನ್ನೆಲ್ಲ ಯೋಚನೆ ಮಾಡ್ತಿದ್ದೆ ಬಟ್ಟೆ ಹಾಕ್ತಾ ಹಾಕ್ತಾ. ಬಟ್ ಆಮೇಲೆ ನೆನಪಾಯಿತು, ಬಟ್ಟೆ ಎಲ್ಲ ಮೇ ಬಿ ಏನಾದರೂ ನಮ್ಮ ತಮ್ಮಾರು ನಮ್ಮ ಬ್ರದರ್ಸು ಏನಾದರೂ ಪ್ಲ್ಯಾನ್ ಹಾಕಿದಾರಾ ಏನೋ ಅಂತ. ಆಮೇಲೆ ಮತ್ತೆ ಹೇಳಿದರು, ಇಲ್ಲ ತಂದಿದ್ದೀನಿ ಊಟ ಅಂತ. ಸೊ ಹೊರಗಡೆಯಿಂದನೇ kaju kurma, paratha, jeera rice, chicken chilli ಎಲ್ಲ ತಂದಿದ್ದರು ಆಲ್ರೆಡಿ. ಸೊ ತಂದಿದ್ದನ್ನು ಅದನ್ನೇ ಊಟ ಮಾಡಿ ಮಲ್ಕೊಂಡು ಇನ್ನೇನು ಮುಗಿಸ್ಬೇಕನ್ನತ್ಲೆ ಮತ್ತೆ ಕೇಕ್ ತಂದರು. ಆಮೇಲೆ ಅದೇ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಟ್ ಹಂಗೆ ಅಲ್ಲೇ ಮಾಡ್ಕೊಂಡು ಕುಂತಲ್ಲೇ ಮಲ್ಕೊಂಡಿದ್ದೆ. ಆ್ಯಕ್ಚುಲಿ ಮಲ್ಕೊಂಡಕ್ಕೆ ಎದ್ದು ಕಟ್ ಮಾಡಿ ಕೇಕ್ನ ಸಣ್ಣದಾಗಿ ಸೆಲೆಬ್ರೇಟ್ ಮಾಡಿ ಟಾಟಾ ಬಾಯ್ ಬಾಯ್. ಇಷ್ಟೇ ಇವತ್ತಿನ ದಿನ ಆಗಿದ್ದು. ಸೊ ಇದಿಷ್ಟು ಸೆಪ್ಟೆಂಬರ್ 17 ಅಂದರೆ ನನ್ನ ಬರ್ತ್ಡೇ ದಿನ ಆಗಿದ್ದು.
ಸೊ ನಿಮ್ಗೆ ಯಾರ್ಯಾರಿಗೆಲ್ಲ ನೋಡ್ಬೇಕನ್ನೋದಿದೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಆ್ಯಂಡ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಸೊ ನಿಮಗೆ ನಾ ಅಪ್ಲೋಡ್ ಮಾಡಿದಾಗ ಒಂದು ವೀಡಿಯೋ, ನೆಕ್ಸ್ಟ್ ವೀಡಿಯೋನ ಅದು ನಿಮ್ಗೆ ಡೈರೆಕ್ಟ್ಲಿ ಬರುತ್ತೆ. So thank you.